ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಗಾಳಿಪುರ ಬಡಾವಣೆ RMC ಕ್ವಾರ್ಟರ್ಸ್ನಲ್ಲಿ 27 ಗ್ರಾಂ ಚಿನ್ನ ಹಾಗೂ 20 ಸಾವಿರಕ್ಕೂ ಹೆಚ್ಚು ನಗದು ಕಳವಾಗಿರುವ ಘಟನೆಯ ಬಗ್ಗೆ ನಿವಾಸಿಯ ತಂದೆಯಾದ ಅಸ್ಗರ್ ಖಾನ್ ಮಾಹಿತಿ ನೀಡಿದ್ದಾರೆ. ಬಡಾವಣೆಯ ನಿವಾಸಿ ಅಸ್ಗರ್ ಖಾನ್ ರವರ ಮಗಳಾದ ಆಫ್ರಿನ್ ತಾಜ್ ಎಂಬುವರ ಮನೆಯಲ್ಲಿ ಕಳವು ಪ್ರಕರಣ ನಡೆದಿದ್ದು, ನಗರದ ಪೊಲೀಸ್ ಇಲಾಖೆಯ ಶ್ವಾನದಳ ಹಾಗೂ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಸಿಬ್ಬಂದಿಗಳು ಆಗಮಿಸಿ ಪರಿಶೀಲನೆ ನಡೆಸಿದರು. ನಗರದ ಟೌನ್ ಪೊಲೀಸ್ ಠಾಣೆಯಲ್ಲಿ ಕಳವು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಈ ಸ್ಥಳಕ್ಕೆ ಡಿವೈಎಸ್ಪಿ ಲಕ್ಷ್ಮಯ್ಯ, ಎಎಸ್ಐ ಸಿದ್ದರಾಜು ಸೇರಿದಂತೆ ಇತರೆ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಕಳ್ಳತನ ಮಾಡಿರುವವನಿಗೆ ಸೆರೆ ಹಿಡಿಯಲು ಎಲ್ಲ ಮೂಲಗಳಿಂದ ಮಾಹಿತಿ ಕಲೆ ಹಾಕಿ ಬಲೆ ಬೀಸಿದ್ದಾರೆ.
16 ಗ್ರಾಮ್ ಚಿನ್ನ ಎಷ್ಟಾಯ್ತು? 16 ಗ್ರಾಮ್.
ಇಲ್ಲೇವ ಯಾರು ಮನೆಯವರ?
ಹಾಂ.
ಕಾಸೆಲ್ಲ ಇದೆಯಲ್ಲ. ಕಾಲ್ ಮಾಡ್ತೇನೆ. ಹಾಂ, ನೀ ಎಲ್ಲ ಟೌನ್ ಹತ್ರ ಇರು, ನಾನು ಬರ್ತೀನಿ ಹೋಗ್ಕೊಂಡು. ಓಕೆ. ಇದೇನು ಇದು
ಇದು ನನ್ನ ಮಗಳ ಮನೆ. ರಾತ್ರಿ ಒಂದು 1 ಗಂಟೆಯಿಂದ ಒಂದು 3 ಗಂಟೆವರೆಗೂ ಮಧ್ಯರಾತ್ರಿಲಿ ಈ ಥರ ಕಳ್ತನ ಆಗಿದೆ. 27 ಗ್ರಾಮಷ್ಟು ಚಿನ್ನ ಇತ್ತು, ಕೆಲವು ಬೆಳ್ಳಿ ಇತ್ತು ಮೊಮ್ಮಗಳದು. ಒಂದು 20,000ದಿಂದ 25,000 ಚಿಲ್ಲರೆ ಇತ್ತು ಸರ್. ಈ ಥರ ಘಟನೆ ನಡೆದ್ಬಿಟ್ಟಿದೆ. ನಮಗೆ ಸ್ವಲ್ಪ ಸರ್ಕಾರದಿಂದ ರಕ್ಷಣೆನ ಮಾಡಿಸಿ ಈ ನಮ್ಮ ನ್ಯಾಯನ ದೊರಕಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮಿಂದ.